ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ಅತಿ ದೊಡ್ಡ ಹಬ್ಬ ಆರಂಭವಾಗಿದೆ ಅಂತಂದರೆ ಅದು ಮಹಾಕುಂಭಮೇಳ. ಇದು ಪ್ರಪಂಚದ ಅತಿ ದೊಡ್ಡ ಹಬ್ಬ. ಯಾಕಂತಂದರೆ ಬರೋಬ್ಬರಿ 144 ವರ್ಷಕ್ಕೆ ಒಮ್ಮೆ ನಡೆಯುವ ಈ ಮಹಾಕುಂಭಮೇಳಕ್ಕೆ ಅದ್ಧೂರಿಯಾಗಿ ಪ್ರಯಾಗ್ರಾಜ್ ಆಧ್ಯಾತ್ಮಿಕ ಸಾಕ್ಷಿ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಈ ವಿಸ್ಮಯ ಪವಾಡಗಳ ಒಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಪ್ರಯಾಗ್ರಾಜ್ನಲ್ಲಿ 144 ವರ್ಷಗಳಿಗೊಮ್ಮೆ ಗ್ರಹಗಳ ಸಂಯೋಜನೆಯಿಂದ ಮಹಾಕುಂಭಮೇಳ ಆರಂಭವಾಗಿದೆ. ಈ ಒಂದು ಕುಂಭಮೇಳಕ್ಕೆ ಪ್ರಪಂಚದಾದ್ಯಂತ ಗಣ್ಯಾತಿ ಗಣ್ಯರು, ಸಾಧು ಸಂತರರು, ಅಷ್ಟೇ ಅಲ್ಲದೆ ಎಲ್ಲ ಹಿಂದೂಗಳು ಸಹ ಈ ಒಂದು ಆಧ್ಯಾತ್ಮಿಕಕ್ಕೆ ಸಾಕ್ಷಿಯಾಗುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇದು ಮತ್ತೆ ಮುಂದೆ ಒಂದು ಶತಮಾನದ ನಂತರ ನಡೆಯುತ್ತೆ. ಅದು ಸಹ ಗ್ರಹಗಳ ಸಂಯೋಜನೆಯಿಂದ ಈ ಒಂದು ವಿಸ್ಮಯ ಕಾರ್ಯ, ಒಂದು ಮಹಾ ಅದ್ಧೂರಿಯ ಹಿಂದೂಗಳ ಹಬ್ಬ ಮತ್ತೊಮ್ಮೆ ಆರಂಭವಾಗಬೇಕಂತಂದರೆ ಒಂದು ಶತಮಾನದ ನಂತರ ಕಣ್ತುಂಬಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಿಂದೆ ಯಾವಾಗ ನಡೆದಿತ್ತೋ ಗೊತ್ತಿಲ್ಲ, ಮುಂದೆ ನಡೆಯೋದಕ್ಕೆ ಸಾಕ್ಷಿ ಅಂತ ಯಾರು ಇರ್ತಾರೋ ಇಲ್ಲೋ ಹೇಳೋಕ್ಕಾಗಲ್ಲ. ಆದರೆ ಈ ಒಂದು ಕ್ಷಣಕ್ಕೆ ನಾವು ಸಾಕ್ಷಿ ಆಗ್ತಿದ್ದೀವಿ ಅನ್ನೋದು ನಮ್ಮೆಲ್ಲರ ಒಂದು ಪುಣ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಮಹಾಕುಂಭಮೇಳಕ್ಕೆ ಕೇಂದ್ರ ಬಿಂದುವಾಗಿ, ಅತಿ ಆಕರ್ಷಣೀಯವಾಗಿ, ಅತಿ ಆಧ್ಯಾತ್ಮಿಕವಾಗಿ ಇರೋದಂತಂದರೆ ನಾಗಸಾಧುಗಳು. ಇಷ್ಟೊಂದು ಸಂಖ್ಯೆಯಲ್ಲಿ ಮತ್ತೆ ಎಲ್ಲಿಯೂ ಸಹ ಅವರು ಸೇರೋದಿಲ್ಲ. ಇಂತಹ ಒಂದು ಆಧ್ಯಾತ್ಮಿಕಕ್ಕೆ ತ್ರಿವೇಣಿ ಸಂಗಮವಾದ ಪ್ರಯಾಗ್ರಾಜ್ ಸಾಕ್ಷಿಯಾಗುತ್ತಿದೆ ಸ್ನೇಹಿತರೆ. ಇಲ್ಲಿ ಅತಿ ಮುಖ್ಯವಾಗಿ ಅಂದರೆ ಕೇಂದ್ರ ಬಿಂದುವಾಗಿರುವುದು ಮಹಾ ನಾಗಸಾಧುಗಳು ಮತ್ತು ಅಘೋರಿಗಳು, ತಪಸ್ವಿಗಳು. ಅಷ್ಟೇ ಅಲ್ಲದೆ ಜಗತ್ತಿನಲ್ಲಿರುವಂಥ ಎಲ್ಲ ಹಿಂದೂಗಳು ಈ ಒಂದು ಕುಂಭಮೇಳಕ್ಕೆ ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಭಾಗವಹಿಸ್ತಿದ್ದಾರೆ ಸ್ನೇಹಿತರೆ. ಇದು ನಮ್ಮ ಭಾರತ ದೇಶದಲ್ಲಿ ನಡೆಯುತ್ತಿರೋದು ನಮಗೆ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಕುಂಭಮೇಳ ಅಂದರೆ ಏನು, ಈ ಕುಂಭಮೇಳದಲ್ಲಿ ಎಷ್ಟು ವಿಧಗಳಿದೆ, ಈ ಕುಂಭಮೇಳದ ವಿಶೇಷತೆ ಏನು, ಕುಂಭಮೇಳದ ಮಹತ್ವವೇನು, ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಮಹಾಕುಂಭಮೇಳ ಅಂದರೆ ನಮ್ಮ ಸನಾತನ ಧರ್ಮದ ಒಂದು ಅತ್ಯಂತ ಮಹಾಪರ್ವ ಮತ್ತು ಧಾರ್ಮಿಕ ಮೇಳವಾದ ಕುಂಭಮೇಳವು ಪ್ರಪಂಚದಾದ್ಯಂತ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಹೀಗಾಗಿ ಈ ಮಹಾಕುಂಭಮೇಳದಲ್ಲಿ ವಿಶೇಷವಾಗಿ 45 ದಿನದಲ್ಲಿ 70 ದೇಶಗಳು ಪ್ರತ್ಯೇಕವಾಗಿ ವರ್ಷದಲ್ಲಿ ಭಾಗವಹಿಸ್ತಾ ಇದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಕುಂಭಮೇಳದಿಂದ ನಮ್ಮ ದೇಶಕ್ಕೆ ಅತಿ ಹೆಚ್ಚಿನ ಒಂದು ಆರ್ಥಿಕತೆಯಿಂದ ಸಹಾಯವೂ ಸಹ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಾವು ಈ ಮಹಾಕುಂಭಮೇಳಕ್ಕೆ ಸಾಕ್ಷಿಯಾಗುತ್ತಿದ್ದೇವೆ. ಅದು ನಮ್ಮ ಎಷ್ಟೋ ಜನ್ಮದ ಪುಣ್ಯದ ಫಲ ಅಂತಲೇ ಹೇಳ್ಬೋದು. ಈ ಮಹಾ ಕುಂಭಮೇಳದಲ್ಲಿ ಪಾಲ್ಗೊಂಡು ಇಲ್ಲಿ ಸ್ನಾನ ಮಾಡಿದರೆ ಅದನ್ನು ಅಮೃತ ಸ್ನಾನ ಅಂತ ಕರೀತಾರೆ. ಮತ್ತು ಈ ಒಂದು ಸ್ನಾನ ಮಾಡೋದ್ರಿಂದ ಮನುಷ್ಯನಿಗೆ ಮರುಜನ್ಮ ಇರುವುದಿಲ್ಲ, ಮೋಕ್ಷ ಸಿದ್ಧಿಸುತ್ತದೆ ಎನ್ನುವ ನಂಬಿಕೆಯೂ ಸಹ ಇದೆ. ಹಾಗಾಗಿ ಕೋಟ್ಯಾಂತರ ಭಕ್ತರು, ನಂಬಿಕೆ ಉಳ್ಳವರು ಜಗತ್ತಿನ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಸೇರುತ್ತಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಮಹಾಕುಂಭಮೇಳದ ವಿಶೇಷತೆ ಅಂದರೆ ಜಾತಿ, ಮತ, ಭೇದ, ಯಾವುದೇ ರೀತಿಯಾದಂಥ ಒಂದು ಪಂಥ ಇಲ್ಲದೆ ಇಲ್ಲಿ ನಾವೆಲ್ಲ ಸನಾತನ ಹಿಂದೂಗಳು, ನಮ್ಮಲ್ಲಿ ಯಾವ ಭೇದವೂ ಇಲ್ಲ ಎಂಬ ಸಂದೇಶವನ್ನು ಈ ಮಹಾಕುಂಭಮೇಳವು ಇಡೀ ವಿಶ್ವಕ್ಕೆ ಸಂದೇಶವನ್ನು ಸಾರುತ್ತಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಕುಂಭಮೇಳದಲ್ಲಿ 4 ವಿಧ ಇದೆ. ಮೊದಲನೆಯದು ಕುಂಭ, ಅಂದರೆ 4 ವರ್ಷಕ್ಕೆ ಒಂದು ಸರ್ತಿ ನಡೆಯುತ್ತದೆ. ಇನ್ನು ಎರಡನೆಯದು ಅರ್ಧ ಕುಂಭ, ಇದು 6 ವರ್ಷಕ್ಕೆ ಒಂದು ಸರ್ತಿ ನಡೆಯುತ್ತೆ. ಮೂರನೇದು ಪೂರ್ಣ ಕುಂಭ, ಇದು 12 ವರ್ಷಕ್ಕೆ ಒಂದು ಸರ್ತಿ ನಡೆಯುತ್ತದೆ. ಇನ್ನು ನಾಲ್ಕನೆಯದು ಮಹಾಕುಂಭಮೇಳ, ಅಂದರೆ ಈಗ 2025ರಲ್ಲಿ ನಡೆಯುತ್ತಿರುವಂಥ ಈ ಒಂದು ಮಹಾಕುಂಭಮೇಳ ಸ್ನೇಹಿತರೆ. ಈ 4 ವಿಧದಲ್ಲಿ ಈ ಕುಂಭಮೇಳವು ನಡೀತದೆ ಸ್ನೇಹಿತರೆ. ಇನ್ನು ಈ ಕುಂಭಮೇಳವು ನಮ್ಮ ಭಾರತ ದೇಶದಲ್ಲಿ ಹರಿದ್ವಾರ, ಉಜ್ಜಯಿನಿ, ಪ್ರಯಾಗ್ರಾಜ್ ಮತ್ತು ನಾಸಿಕ್ನಲ್ಲಿ ಪ್ರತಿ 3 ವರ್ಷಗಳಿಗೆ ಒಮ್ಮೆ ನಡೆಯುವ ಜಾತ್ರೆ ಅಂತಲೇ ಕರೀತಾರೆ ಸ್ನೇಹಿತರೆ. ಕುಂಭ ಅಂತ ಕರೀತಾರೆ. ಮತ್ತು ಒಂದು ಕಡೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ ಪ್ರತಿ 6 ವರ್ಷಗಳಿಗೆ ಒಂದು ಸರ್ತಿ ನಡೆಯುವ ಕುಂಭವನ್ನು ಅರ್ಧ ಕುಂಭ ಎಂದು ಕರೆಯುತ್ತೇವೆ. ಅದೇ ಸಮಯದಲ್ಲಿ ಪ್ರಯಾಗ್ರಾಜ್ನಲ್ಲಿ ಪ್ರತಿ 12 ವರ್ಷಗಳಿಗೆ ಒಮ್ಮೆ ನಡೆಯುವ ಕುಂಭವನ್ನು ಪೂರ್ಣ ಕುಂಭಮೇಳ ಎಂದು ಕರೆಯಲಾಗುತ್ತದೆ. ಇದಲ್ಲದೆ ಇನ್ನು ಮಹತ್ವಪೂರ್ಣವಾದ ವಿಷಯ ಅಂದರೆ ಈಗ ಪ್ರಸ್ತುತವಾಗಿ 144 ವರ್ಷಗಳಿಗೆ ಒಂದು ಸರ್ತಿ ನಡೆಯುವ ಈ ಪ್ರಯಾಗ್ರಾಜ್ನಲ್ಲಿ ಈಗ ನಡೆಯುತ್ತಿರುವ ಕುಂಭಮೇಳವನ್ನು ಇದನ್ನು ಯಾವುದೇ ರೀತಿಯಾದಂಥ ಸಾಧುಗಳು, ಸಂತರು ಅಥವಾ ಮಹಾಪುರುಷರು ನಿರ್ಧರಿಸುವುದಿಲ್ಲ. ಬದಲಾಗಿ ಇದು ಗ್ರಹಗಳ ಸಂಯೋಜನೆಯಿಂದ ನಡೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ.
ಇನ್ನು ಕುಂಭಮೇಳವನ್ನು ಗ್ರಹಗಳು ಯಾವ ರೀತಿ ನಿರ್ಧರಿಸ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕುಂಭರಾಶಿಗೆ ಗುರು ಪ್ರವೇಶ ಮಾಡಿದಾಗ ಮತ್ತು ಮೇಷರಾಶಿಗೆ ಸೂರ್ಯನು ಪ್ರವೇಶ ಮಾಡಿದಾಗ ಕುಂಭ ಹಬ್ಬವನ್ನು ಹರಿದ್ವಾರದಲ್ಲಿ ಆಚರಿಸಲಾಗುತ್ತದೆ. ಅರ್ಧ ಕುಂಭವನ್ನು ಹರಿದ್ವಾರ ಮತ್ತು ಪ್ರಯಾಗ್ರಾಜ್ನಲ್ಲಿ ಮತ್ತು ಎರಡು ಕುಂಭ ಹಬ್ಬಗಳ ನಡುವೆ 6 ವರ್ಷಗಳ ಮಧ್ಯಂತರದಲ್ಲಿ ಆಚರಿಸಲಾಗುತ್ತದೆ. ಅದೇ ಸಮಯದಲ್ಲಿ ಮೇಷರಾಶಿಯಲ್ಲಿ ಗುರು ಮತ್ತು ಸೂರ್ಯಗ್ರಹ ಪ್ರವೇಶಿಸಿದಾಗ ಹಾಗೂ ಮಕರ ರಾಶಿಗೆ ಚಂದ್ರನು ಪ್ರವೇಶ ಮಾಡಿದಾಗ ಅಮಾವಾಸ್ಯೆ ದಿನದಂದು ಕುಂಭ ಹಬ್ಬವನ್ನು ಪ್ರಯಾಗ್ರಾಜ್ನಲ್ಲಿ ನಡೆಸಲಾಗುತ್ತದೆ. ಮತ್ತೊಂದು ಲೆಕ್ಕಾಚಾರದ ಪ್ರಕಾರ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸಿದಾಗ ಮತ್ತು ಗುರು ವೃಷಭ ರಾಶಿಯನ್ನು ಪ್ರವೇಶಿಸಿದಾಗ ಕುಂಭ ಹಬ್ಬವನ್ನು ಪ್ರಯಾಗ್ರಾಜ್ನಲ್ಲಿ ಆಯೋಜಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಕುಂಭಮೇಳಕ್ಕೆ ಪೌರಾಣಿಕ ಹಿನ್ನೆಲೆಯೂ ಸಹ ಇದೆ ಸ್ನೇಹಿತರೆ. ಅದೇನಂತ ಅಂದರೆ, ರಾಕ್ಷಸರು ಮತ್ತು ದೇವತೆಗಳ ನಡುವೆ ಸಮುದ್ರ ಮಂಥನ ನಡೆದಾಗ, ರಾಕ್ಷಸರು ಮತ್ತು ದೇವತೆಗಳ ಮಧ್ಯದಲ್ಲಿ ಸಮುದ್ರ ಮಂಥನ ನಡೆದಾಗ ಅಮೃತ ಕಳಶ ಉದ್ಭವ ಆಗುತ್ತದೆ ಸ್ನೇಹಿತರೆ. ಆ ಅಮೃತ ಕಳಶವನ್ನು ಭಗವಾನ್ ವಿಷ್ಣುವು ಮೋಹಿನಿಯ ರೂಪವನ್ನು ತಾಳಿ ಅಮೃತ ಕಳಶವನ್ನು ತಗೊಂಡು ಹೋಗ್ತಿರ್ಬೇಕಾದಾಗ 4 ಅಮೃತ ಬಿಂದುಗಳು ಭೂಮಿಗೆ ಬೀಳುತ್ತದೆ. ಆ ಬಿದ್ದಂಥ ಸ್ಥಳಗಳೇ ಇಂದಿನ ಪವಿತ್ರ ಸ್ಥಳಗಳಾದ ಪ್ರಯಾಗ್ರಾಜ್, ಉಜ್ಜಯಿನಿ, ನಾಸಿಕ್ ಮತ್ತು ಹರಿದ್ವಾರ. ಈ 4 ಸ್ಥಳಗಳಲ್ಲಿ ಮುಖ್ಯವಾಗಿ ಈ ಕುಂಭಮೇಳಗಳು ಜರುಗುತ್ತದೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ ಸ್ನೇಹಿತರೆ. ಇನ್ನು ಪುರಾಣದ ಪ್ರಕಾರ ಅಮೃತ ಕಲಶ ಬಿಂದು ಬಿದ್ದು ಸೃಷ್ಟಿಯಾದ ಆ 4 ಜಾಗಗಳಲ್ಲಿ ಅಮೃತ ರೂಪದ ನದಿಗಳು ಹುಟ್ಟುವಂತೆ ಆ ಜಾಗದಲ್ಲಿ ಹಿಂದೂ ಪಂಚಾಂಗದಂತೆ ರಾಶಿ ನಕ್ಷತ್ರಗಳು ಕೂಡಿ ಬಂದ ದಿನದಂದು ದೈವಿಕ ಶಕ್ತಿಯ ಚಲನೆಯಾಗುತ್ತದೆ. ಹಾಗಾಗಿ ಆ ದಿನದಂದು ಸಾಧುಗಳು, ಸಂತರು, ಭಕ್ತರು ಒಂದುಗೂಡಿ ಪುಣ್ಯ ಸ್ನಾನ ಮಾಡಿ ಧಾರ್ಮಿಕ ಆಚರಣೆಗಳನ್ನು ಕೈಗೊಳ್ಳುತ್ತಾರೆ. ಹೀಗೆ ಎಲ್ಲರೂ ಒಗ್ಗೂಡಿ ನಡೆಸುವ ಮಹಾಮೇಳವೇ ಕುಂಭಮೇಳ. ಮತ್ತೊಂದು ಮೂಲಗಳ ಪ್ರಕಾರ ಭಾರತದಾದ್ಯಂತ ಹಿಂದೂ ಮಠಗಳು ಸಾಧುಗಳು ಸಂತರನ್ನು ಒಗ್ಗೂಡಿಸಿ ಸಾತ್ವಿಕ ಚರ್ಚೆಗಳನ್ನು ನಡೆಸಲೆಂದೇ 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರಿಂದ ಈ ಆಚರಣೆ ಶುರುವಾಯಿತು ಅಂತ ಹೇಳ್ತಾರೆ ಸ್ನೇಹಿತರೆ. ಧರ್ಮವನ್ನು ರಕ್ಷಿಸುವ ಸಲುವಾಗಿ ಮೊದಲು ನಾಗಸಾಧುಗಳ ಗುಂಪನ್ನು ರಚಿಸಿದರು. ಹೀಗಾಗಿ ಕುಂಭಮೇಳದಲ್ಲಿ ಧರ್ಮವನ್ನು ರಕ್ಷಿಸುವ ನಾಗಸಾಧುಗಳು ಮೊದಲು ಸ್ನಾನ ಮಾಡಬೇಕು ಎನ್ನುವ ನಂಬಿಕೆಯಾಗಿದೆ. ಹೀಗಾಗಿ ಮಹಾಕುಂಭಮೇಳದಲ್ಲಿ ಅಮೃತ ಸ್ನಾನದ ವೇಳೆ ಮೊದಲು ನಾಗಸಾಧುಗಳು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ ಸ್ನೇಹಿತರೆ. ಆ ನಂತರ ಸಾಧು ಸಂತರು, ಗಣ್ಯರು ಹಾಗೂ ಸಾರ್ವಜನಿಕರು ಈ ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಹೀಗಾಗಿ ಮಹಾಕುಂಭಮೇಳದಲ್ಲಿ ಅಥವಾ ಕುಂಭಮೇಳದಲ್ಲಿ ನಾಗಸಾಧುಗಳಿಗೆ ಹೆಚ್ಚಿನ ಗೌರವ, ಪ್ರಾಮುಖ್ಯತೆ ನೀಡಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ನಾಗಸಾಧುಗಳು ತುಂಬಾ ವಿಶೇಷವಾದ ಒಂದು ಜೀವನ ಶೈಲಿಯನ್ನು ಹೊಂದಿರುತ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಮಹಾಕುಂಭಮೇಳಕ್ಕೆ ಆಗಮಿಸುವಂಥ ಈ ನಾಗಸಾಧುಗಳಿಗೆ ಇಂಥದ್ದೇ ದಿನ ಇಂತಹ ಜಾಗದಲ್ಲಿ ಕುಂಭಮೇಳ ನಡೆಯುತ್ತದೆ ಅನ್ನೋದು ಗೊತ್ತಾಗೋದು ಒಂದು ದೊಡ್ಡ ಪವಾಡವೇ ಅಂತಲೇ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ನಾಗಸಾಧುಗಳ ಜೀವನವು ತುಂಬಾ ಒಂದು ಕಠೋರತೆಯಿಂದ ಕೂಡಿರುತ್ತದೆ. ಅಷ್ಟೇ ಅಲ್ಲದೆ ಈ ನಾಗಸಾಧುಗಳು ಇಂತಹ ಮಹಾಕುಂಭಮೇಳದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಅಷ್ಟೇ ಅಲ್ಲದೆ ಈ ನಾಗಸಾಧುಗಳು ಇಷ್ಟೊಂದು ಸಂಖ್ಯೆಯಲ್ಲಿ ಮತ್ತೆ ಮುಂದೆ ಎಲ್ಲಿಯೂ ಸಹ ಕಾಣಿಸಿಕೊಳ್ಳೋದಿಲ್ಲ. ಈ ಮೇಳ ಮುಗಿದ ತಕ್ಷಣ ಒಬ್ಬೊಬ್ಬರೇ ನಾಪತ್ತೆಯೂ ಸಹ ಆಗುತ್ತಾರೆ. ಅದು ಒಂದು ದೊಡ್ಡ ವಿಸ್ಮಯ ಅಂತಲೇ ಹೇಳಲಾಗುತ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ನಾಗಸಾಧುಗಳಿಗೂ ಈ ಕುಂಭಮೇಳಕ್ಕೂ ಇರುವಂಥ ಸಂಬಂಧವೇನು, ಈ ನಾಗಸಾಧುಗಳು ಯಾಕೆ ಇಲ್ಲಿ ಬಂದು ಸೇರ್ತಾರೆ ಇಷ್ಟೊಂದು ಜನ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಾಗಸಾಧುಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕಂತಂದರೆ ಈ ವಿಡಿಯೋದಲ್ಲಿ ಅವ್ರ ಬಗ್ಗೆ ಅದೆಲ್ಲವನ್ನು ತಿಳಿಸ್ಕೊಡ್ಬೇಕಂತಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಹಾಕುಂಭಮೇಳದ ವಿಶೇಷತೆ ಮತ್ತು ಎಷ್ಟು ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತೆ, ಕುಂಭಮೇಳವನ್ನು ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ಈ ಮಹಾಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ.